Welcome to Smart Syllabus ವಿದ್ಯಾರ್ಥಿಗಳು. ಇವತ್ತು 8ನೇ ತರಗತಿಯ ಸ್ಪೆಷಲ್ ಆಗಿ 8ನೇ ತರಗತಿಯ ವಿದ್ಯಾರ್ಥಿ ಒಂದು ಹ್ಯಾಪಿ ನ್ಯೂಸ್. ಅದೇನಪ್ಪ ಅಂತಂದ್ರೆ, ನಿಮಗೆಲ್ಲ ಈಗಾಗಲೇ ತಿಳಿದಿರುವಂತೆ ಅಥವಾ ಯಾರಿಗೆ ಗೊತ್ತಿಲ್ಲ ಈ ವಿಷಯನ ಇವತ್ತೇ ತಿಳ್ಕೊಂಡ್ಬಿಡಿ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆದಂತ ವಿಷಯ 8ನೇ ತರಗತಿಯಲ್ಲಿ ಓದುತ್ತಿರುವಂತ ವಿದ್ಯಾರ್ಥಿಗಳಿಗೆ. 8ನೇ ತರಗತಿ ವಿದ್ಯಾರ್ಥಿ ಒಂದು ಸ್ಪೆಷಲ್ ಆದಂತ ಎಕ್ಸಾಮ್. ಪ್ರತಿ ವರ್ಷ 8ನೇ ತರಗತಿಯ ವಿದ್ಯಾರ್ಥಿ ಎಕ್ಸಾಮ್ ಇದ್ದೇ ಇರುತ್ತೆ, ಆದ್ರೆ ಇದು ಕೇವಲ 8ನೇ ತರಗತಿಗೆ ಇರುವಂತ ಒಂದು ಎಕ್ಸಾಮ್. ಯಾವ್ದಪ್ಪ ಇದು ಎಕ್ಸಾಮ್ ಅಂತಂದ್ರೆ, ಈಗೆಲ್ಲ ನಿಮ್ಗೆಲ್ಲ ತಿಳಿದಿರುವಂತೆ ಇದು NMMS ಅನ್ನುವಂತ ಒಂದು ಪರೀಕ್ಷೆ. ಸೊ ಏನಿದು ಪರೀಕ್ಷೆ, ಈ ಪರೀಕ್ಷೆ ಕುಳಿತುಕೊಳ್ಳಿರುವಂತ ಅರ್ಹತೆಗಳೇನು, ಪರೀಕ್ಷೆ ಕುಳಿತುಕೊಂಡ್ಮೇಲೆ ನಿಮ್ಗಾಗುವಂತ ಒಂದು ಲಾಭ ಅನ್ಬಹುದು ಅಥವಾ ನಿಮಗೊಂದು ದೊಡ್ಡ ಸಹಾಯ ಅನ್ಬಹುದು. ಅದು ಹಣದ ರೂಪದಲ್ಲಿ ಆಗುವಂತ ಒಂದು ಸಹಾಯ. ಸೊ ಈ ಎಲ್ಲಾ ಒಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಕಂಪ್ಲೀಟ್ ಆದಂತ ವಿಡಿಯೋನ ನೋಡಿ, ಕಂಪ್ಲೀಟ್ ಆದಂತ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಕಂಪ್ಲೀಟ್ ಆದಂತ ಎಲ್ಲಾ ಒಂದು ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಅದಕ್ಕಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಇಂಥ ಬಹಳಷ್ಟು ವಿಷಯಗಳು ನಮ್ಮ ಚಾನಲ್ ಬರ್ತಾ ಇರುತ್ತವೆ. ನಿಮ್ಮ 8ನೇ ತರಗತಿ ಸಂಬಂಧಪಟ್ಟಂತ ಬಹಳಷ್ಟು ಗಣಿತದ ವಿಡಿಯೋಗಳಿವೆ. ಈಗಾಗಲೇ ತಾವೆಲ್ಲ ಬಹಳಷ್ಟು ಜನ ವಿಡಿಯೋಗಳನ್ನ ನೋಡಿದೀರಾ, ಬಹಳಷ್ಟು ಜನ ಇಷ್ಟಪಡ್ತಿದ್ದೀರಾ. ಸೊ ಇದೇ ರೀತಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋಗಳನ್ನ ಶೇರ್ ಮಾಡಿ. ಇಂಥ ಬಹಳಷ್ಟು ವಿಡಿಯೋಗಳು ಮುಂದೆ ಸಹ ಬರುವು. ಬನ್ನಿ, ಏನಿದು NMMS exam, ಇದರ ಬಗ್ಗೆ ನಾವು ಇವತ್ತು ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಓಕೆ, ಬನ್ನಿ. ವಿದ್ಯಾರ್ಥಿಗಳು ತಮ್ಮ ಒಂದು ಸ್ಕ್ರೀನ್ ಮೇಲೆ ನೋಡಬಹುದು, ದಿನಾಂಕ 9/11/2020 ಬಂದಂತಹ ಒಂದು ಸುತ್ತೋಲೆ. ಏನಪ್ಪಾ ಅಂತಂದ್ರೆ 2020-21ನೇ ಸಾಲಿನ NMMS ಅಂದ್ರೆ National Means cum Merit Scholarship. ಇದೊಂದು ಸ್ಕಾಲರ್ಶಿಪ್ ಎಕ್ಸಾಮ್. ಬಹಳ ಇಂಪಾರ್ಟೆಂಟ್ ಆದಂತಹ ಎಕ್ಸಾಮ್. ಇಂತಹ ಎಕ್ಸಾಮ್ಗಳನ್ನ ಅಟೆಂಡ್ ಮಾಡೋದ್ರಿಂದ ನಿಮ್ಮ ಭವಿಷ್ಯದಲ್ಲಿ ಸಹ ಬಹಳಷ್ಟು ಹೆಲ್ಪ್ ಆಗುವಂತ ಚಾನ್ಸಸ್ ಇದೆ. ಸೊ ಇದಕ್ಕೆ ಈಗ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲಿಕ್ಕೆ ಈ ಸುತ್ತೋಲೆಯನ್ನ ತಿಳಿಸಲಾಗಿದೆ. ಸೊ ಯಾವ ರೀತಿ ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಬೇಕು ಅನ್ನೋದನ್ನ ಡೀಟೇಲ್ ಅನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಸೊ ವಿದ್ಯಾರ್ಥಿ 2020-21ನೇ ಸಾಲಿನ NMMS ಎಕ್ಸಾಮ್ಗೆ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಾಗ್ಲಿ, ಅನುದಾನಿತ ಶಾಲೆಯಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಾಗ್ಲಿ ಅಥವಾ ಸ್ಥಳೀಯ ಸಂಸ್ಥೆಯಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿ, ಇದರರ್ಥ ಅನ್ಎಡೆಡ್ ಸ್ಕೂಲ್ ಆಗಲಿ ಹಾಗೂ ಎಡೆಡ್ ಸ್ಕೂಲ್ಗಳಾಗ್ಲಿ. ಸೊ ಯಾವುದೇ ಸ್ಕೂಲ್ನ ಒಂದು ವಿದ್ಯಾರ್ಥಿ 8ನೇ ತರಗತಿಯಲ್ಲಿ ಓದುತ್ತಿರುವಂತಹ ಒಂದು ವಿದ್ಯಾರ್ಥಿ ಈ ಎಕ್ಸಾಮ್ಗೆ ಅಟೆಂಡ್ ಆಗಬಹುದು. ಈ ಒಂದು 8ನೇ ತರಗತಿಯ ಎಕ್ಸಾಮ್ ಅನ್ನ ದಿನಾಂಕ 24/1/2021 ಅಂದ್ರೆ ಜನವರಿ 24ರಂದು ಈ ಎಕ್ಸಾಮ್ ಅನ್ನ ನಡೆಸಲಾಗುವುದು. ಸೊ ಎಕ್ಸಾಮ್ಗೆ ಆನ್ಲೈನ್ ನಲ್ಲಿ ಅರ್ಜಿಯನ್ನು ತಾವು ಸಲ್ಲಿಸಬೇಕು. ಸೊ ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಇದು ನವೆಂಬರ್ 9. ಸೊ ಎಕ್ಸಾಕ್ಟ್ ಒಂದು ತಿಂಗಳ ಕಾಲಾವಕಾಶವನ್ನು ನೀಡಲಾಗಿದೆ. ಸೊ ನವೆಂಬರ್ 9ರವರೆಗೆ ತಾವು ಆನ್ಲೈನ್ ನಲ್ಲಿ ಈ ಒಂದು ಅರ್ಜಿಯನ್ನ ಹಾಕಬಹುದು. ಓಕೆ, ಈಗ ಈ NMMS ಪರೀಕ್ಷೆಯ ಒಂದು ಸಂಕ್ಷಿಪ್ತ ವಿವರ ಅದೇನಪ್ಪ ಅಂತಂದ್ರೆ, ಈ NMMS ಪರೀಕ್ಷೆಯನ್ನು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ನವದೆಹಲಿ ಇವರಿಂದ ಅನುಷ್ಠಾನಗೊಳಿಸಲಾಗುತ್ತಿದೆ. ಸೊ ಇದನ್ನು 8ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವಂತಹ ವಿದ್ಯಾರ್ಥಿಗಳು ಮಾತ್ರ ಇದನ್ನ ಅಟೆಂಡ್ ಮಾಡುವಂತ ಒಂದು ಎಕ್ಸಾಮ್. ಸೊ ಈ ಒಂದು ಎಕ್ಸಾಮ್ ಅನ್ನ ತಾವು ಚೆನ್ನಾಗಿ ಅಭ್ಯಾಸ ಮಾಡಿ ಪಾಸ್ ಆಗ್ಬಿಟ್ರೆ, ತಮಗೆ ಸ್ಕಾಲರ್ಶಿಪ್ ದೊರೆತ್ಬಿಟ್ರೆ, ತಮಗೆ 12ನೇ ತರಗತಿ ಅಂದ್ರೆ PUC 2 ವರೆಗೆ ತಮಗೆ ಒಂದು ಸ್ಕಾಲರ್ಶಿಪ್ ಬರಲಿದೆ. ಇದರ ಅರ್ಥ 8ನೇ ತರಗತಿಯಲ್ಲಿ ಪಾಸ್ ಆದವರಿಗೆ 9ನೇ ತರಗತಿ, 10ನೇ ತರಗತಿ, 11ನೇ ತರಗತಿ ಹಾಗೂ 12ನೇ ತರಗತಿ 4 ವರ್ಷಗಳವರೆಗೆ ತಮಗೆ ಸ್ಕಾಲರ್ಶಿಪ್ ಬರಲಿದೆ. ಸೊ ಎಷ್ಟೊಂದು ಸಹಾಯ ಆಗುವುದಲ್ಲ. ಈ ಒಂದು ಸ್ಕಾಲರ್ಶಿಪ್ ಪ್ರತಿ ತಿಂಗಳು ಬರುವುದು. ಸೊ ಪ್ರತಿ ತಿಂಗಳ ಎಷ್ಟು ಸ್ಕಾಲರ್ಶಿಪ್ ಬರುವುದು ಆ ಒಂದು ಮಾಹಿತಿಗಾಗಿ ಕಂಪ್ಲೀಟ್ ವಿಡಿಯೋನ ನೋಡ್ತಾ ಇರಿ. ಓಕೆ, ಬನ್ನಿ ಈ ತರ ಇನ್ನಷ್ಟು ಹೆಚ್ಚು ವಿಷಯಗಳನ್ನ ನಾವೀಗ ತಿಳಿದುಕೊಳ್ಳೋಣ. ಓಕೆ, ಈ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ಎಲಿಜಿಬಿಲಿಟಿ ಏನು ಅಂದ್ರೆ ಅರ್ಹತೆ ಏನು? ಇದಕ್ಕಾಗಿ ಸರ್ಕಾರಿ ಶಾಲೆಯಲ್ಲಿ ಓದ್ತಿರ್ಬಹುದು, ಅನುದಾನಿತ ಶಾಲೆಯಲ್ಲಿ ಅಂದ್ರೆ ಏಡೆಡ್ ಸ್ಕೂಲ್ ಆಗಿರ್ಬೋದು, ಸ್ಥಳೀಯ ಸಂಸ್ಥೆ ಅಂದ್ರೆ ಅನ್ಏಡೆಡ್ ಸ್ಕೂಲ್ ಆಗಿರಬಹುದು. ಅಂತ ಯಾವುದೇ ಒಂದು ಸ್ಕೂಲ್ ನಲ್ಲಿ 8ನೇ ತರಗತಿಯಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಆದರೆ ನೆನ್ಪಿಟ್ಕೊಳ್ಳಿ, ವಸತಿಯುತ ಶಾಲೆಯ ವಿದ್ಯಾರ್ಥಿಗಳು ಅಂದ್ರೆ ಹಾಸ್ಟೆಲ್ ನಲ್ಲಿರುವಂತಹ ವಿದ್ಯಾರ್ಥಿಗಳು ಈ ಒಂದು ಎಕ್ಸಾಮ್ಗೆ ಅರ್ಜಿ ಸಲ್ಲಿಸಲು ಅರ್ಹರಲ್ಲ. ಉದಾಹರಣೆಗೆ ಮೊರಾರ್ಜಿ ದೇಸಾಯಿ ಆಗಿರ್ಬಹುದು, ನವೋದಯ ಶಾಲೆ, ಕೇಂದ್ರೀಯ ವಿದ್ಯಾಲಯ ಆಗಿರ್ಬೋದು, ಅಥವಾ ಈ ಸೈನಿಕ ಶಾಲೆ ವಿದ್ಯಾರ್ಥಿಗಳು ಈ ಒಂದು ಎಕ್ಸಾಮ್ಗೆ ಅರ್ಜಿ ಹಾಕ್ಲಿಕ್ಕೆ ಬರೋದಿಲ್ಲ. ನೆನ್ಪಿಟ್ಕೊಂಡ್ಬಿಡಿ. ಓಕೆ, ಈ ಒಂದು ಮಾತು ಕ್ಲಿಯರ್ ಆಯ್ತಾ? ಓಕೆ, ಇನ್ನು ಈ ಅರ್ಜಿ ಹಾಕ್ಲಿಕ್ಕೆ ಕಂಡೀಷನ್ಸ್ ಏನೇನಿವೆ, ನಿಬಂಧನೆಗಳೇನು, ಇವುಗಳನ್ನು ಸಹ ತಿಳ್ಕೊಳ್ಳೋಣ ಬನ್ನಿ. ಈಗಾಗಲೇ ತಿಳಿಸಿದಂತೆ ವಿದ್ಯಾರ್ಥಿಗಳೇ, ಸರ್ಕಾರಿ ಶಾಲೆಯಲ್ಲಿ, ಏಡೆಡ್ ಸ್ಕೂಲ್ನಲ್ಲಿ, ಅನ್ಏಡೆಡ್ ಸ್ಕೂಲ್ನಲ್ಲಿ ಆ ವಿದ್ಯಾರ್ಥಿ ರೆಗ್ಯುಲರ್ ವಿದ್ಯಾರ್ಥಿ ಆಗಿರ್ಬೇಕು, ಅಂದ್ರೆ ಪ್ರತಿನಿತ್ಯ ಶಾಲೆಗೆ ಬರ್ತಾ ಇರುವಂತ ಒಂದು ವಿದ್ಯಾರ್ಥಿ ಆಗಿರ್ಬೇಕು. ನೆಕ್ಸ್ಟ್, ಅವರ ಪೋಷಕರ ವರಮಾನ, ತಂದೆ ತಾಯಿ ಇವರಿಬ್ರು ಕೆಲಸ ಮಾಡ್ತಿದ್ರೆ ಅವರ ಒಂದು ಪೋಷಕರ ವರಮಾನ, ಇದರರ್ಥ ಅವರ ಕಂಪ್ಲೀಟ್ ಒಂದು ವರ್ಷದ ಒಂದು ಆದಾಯ 1,50,000ಕ್ಕಿಂತ ಮೀರಬಾರದು. ಸೊ ತಾವೊಂದೇನು ಆದಾಯ ಪ್ರಮಾಣ ಪತ್ರ ಪಡೆದುಕೊಳ್ತಿರಲ್ಲ, ಆ ಆದಾಯ ಪ್ರಮಾಣ ಪತ್ರದಲ್ಲಿ ತಮ್ಮ ಪೋಷಕರ ವರಮಾನ 1,50,000ಕ್ಕಿಂತ ಕಡಿಮೆ ಇದ್ದರೆ ಮಾತ್ರ ತಾವು ಈ ಒಂದು ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಅದಕ್ಕಾಗಿ ತಮ್ಮ ಆದಾಯ ಪ್ರಮಾಣ ಪತ್ರವನ್ನ ಚೆಕ್ ಮಾಡ್ಕೊಂಡ್ಬಿಡಿ. ಇನ್ನು ನೆಕ್ಸ್ಟ್ ಒಂದು ಕಂಡೀಷನ್ ಏನಪ್ಪಾ ಅಂತಂದ್ರೆ, 7ನೇ ತರಗತಿಯಲ್ಲಿ ತಾವು ವಾರ್ಷಿಕ ಪರೀಕ್ಷೆಯಲ್ಲಿ 55% ಅಂಕಗಳನ್ನ ಗಳಿಸಿರಬೇಕು. ಸೊ ಹೆಚ್ಚು ಕಡಿಮೆ 55% ತಾವು ಗಳಿಸಿರ್ಬೇಕು. ನೆಕ್ಸ್ಟ್, ಈ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂದ್ರೆ SC ಮತ್ತು ST ಅವರಿಗೆ 5% ವಿನಾಯಿತಿ ಸಹ ಇದೆ. ಸೊ ಇವು ಕಂಡೀಷನ್ಸ್. ಸೊ ಈ ಕಂಡೀಷನ್ಸ್ ನಲ್ಲಿ ತಾವು ಬರ್ತಿದ್ರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ಕೊಂಡ್ಬಿಡಿ, ಯಾಕಂದ್ರೆ ಕಂಡೀಷನ್ಸ್ಗೆ ತಾವು ಒಳಪಟ್ಟಣೆ ಈ ಒಂದು ಅರ್ಜಿಯನ್ನ ಸಲ್ಲಿಸಬಹುದು. ತಿಳಿತಾ? ಸೊ ಇದರ ಕುರಿತು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ.
ಇನ್ನು ಈ NMMS ಪರೀಕ್ಷೆಯ ಉದ್ದೇಶಗಳು ಏನು ಉದ್ದೇಶಪ್ಪ ಅಂತಂದ್ರೆ 8ನೇ ತರಗತಿಯಲ್ಲಿ ಓದುತ್ತಿರುವಂತ ಒಂದು ವಿದ್ಯಾರ್ಥಿ ಪ್ರತಿಭಾವಂತ ವಿದ್ಯಾರ್ಥಿಯನ್ನ ಗುರುತಿಸುವುದು. ಸೊ ಪ್ರತಿಭಾವಂತ ವಿದ್ಯಾರ್ಥಿ 8ನೇ ತರಗತಿಯನ್ನು ಕಂಪ್ಲೀಟ್ ಆದ್ಮೇಲೆ ಎಷ್ಟೋ ಕೆಲವೊಂದು ಬಾರಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ತಮ್ಮ ವಿದ್ಯಾಭ್ಯಾಸವನ್ನು ಅಲ್ಲಿಗೆ ಮೊಟಕುಗೊಳಿಸುತ್ತಾರೆ. ಈ ರೀತಿ ಆಗ್ಬಾರ್ದು. ಅವರು ಅಟ್ಲೀಸ್ಟ್ PUC 2 ವರೆಗೆ ಅವರು ಚೆನ್ನಾಗಿ ಓದ್ಕೋಬೇಕು, ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅನ್ನುವಂಥದ್ದೊಂದು ಉದ್ದೇಶ. ಸೊ ಈ ಗುರುತಿಸಿದಂತ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಮುಂದುವರಿಕೆಗೆ ವಿದ್ಯಾರ್ಥಿ ವೇತನವನ್ನು ಅಂದ್ರೆ ಸ್ಕಾಲರ್ಶಿಪ್ ಅನ್ನ ನೀಡುವುದು, ಇದು ಎರಡನೇ ಉದ್ದೇಶ. ನೆಕ್ಸ್ಟ್, ಈ ಪ್ರತಿಭಾವಂತ ವಿದ್ಯಾರ್ಥಿಯು ಶಾಲೆಯಿಂದ ಹೊರಗುಳಿಯದಂತೆ ತಡೆದು ಅವರ ವಿದ್ಯಾಭ್ಯಾಸವನ್ನ ಪ್ರೇರೇಪಿಸುವುದೇ ಈ ಒಂದು ಸ್ಕಾಲರ್ಶಿಪ್ ನ ಮುಖ್ಯ ಉದ್ದೇಶ. ಇನ್ನು ಈ ಎಕ್ಸಾಮ್ ಯಾವ ರೀತಿ ಇರುತ್ತೆ, ಸೊ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರುತ್ತೆ, ಸೊ ಚೆನ್ನಾಗಿ ತಿಳ್ಕೊಂಡ್ಬಿಡಿ. ಕಂಪ್ಲೀಟ್ ಒಂದು ಎಕ್ಸಾಮ್ ಬಹು ಆಯ್ಕೆ ಮಾದರಿಯಲ್ಲಿ ಇರುತ್ತೆ. ಸೊ ಇದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರುತ್ತೆ ವಿದ್ಯಾರ್ಥಿಗಳು. ಅಂದ್ರೆ ಒಂದು ಪ್ರಶ್ನೆ ನೀಡಿ ಪ್ರತಿ ಪ್ರಶ್ನೆಗೆ 4 ಉತ್ತರಗಳನ್ನ ನೀಡಲಾಗಿರುತ್ತೆ. ಸೊ ಅವುಗಳನ್ನ ತಾವು ಮಾರ್ಕ್ ಮಾಡ್ಕೋಬೇಕು, ತಾವುಗಳನ್ನ ಅಟೆಂಡ್ ಮಾಡ್ಕೋಬೇಕು. ಓಕೆ, ಸೊ NMMS ನಲ್ಲಿ 2 ಎಕ್ಸಾಮ್ಗಳಿರುತ್ತೆ, ಅಂದ್ರೆ 2 ಪೇಪರ್ಗಳಿರುತ್ತೆ. ಒಂದು ಬೌದ್ಧಿಕ ಸಾಮರ್ಥ್ಯ ಪರೀಕ್ಷೆ, ಮೆಂಟಲ್ ಅಬಿಲಿಟಿ ಟೆಸ್ಟ್, ಇದನ್ನ ಮ್ಯಾಟ್ ಅಂತ ಜನರಲ್ ಆಗಿ ಕರೀತಾರೆ. ಸೊ ಈ ಮ್ಯಾಟ್ ಎಕ್ಸಾಮ್ ನಲ್ಲಿ 90 ಪ್ರಶ್ನೆಗಳಿರುತ್ತವೆ. ಸೊ 90 ಅಂಕಗಳಿರುತ್ತವೆ. ಚೆನ್ನಾಗಿ ನೆನಪಿಟ್ಕೊಂಡ್ಬಿಡಿ. Paper 1 90 marks. So paper 1 ರಲ್ಲಿ 90 ಮಾರ್ಕ್ಸ್. ಇನ್ನು ಪೇಪರ್ 2 ನಲ್ಲಿ, ಸೊ ಪೇಪರ್ 2 ಯಾವ್ದಪ್ಪ ಅಂತಂದ್ರೆ ಅದು ವ್ಯಾಸಂಗಿಕ ಪ್ರವೃತ್ತಿ ಪರೀಕ್ಷೆ, ಅಂದ್ರೆ ಸ್ಕೊಲಾಸ್ಟಿಕ್ ಆಪ್ಟಿಟ್ಯೂಡ್ ಟೆಸ್ಟ್, ಇದನ್ನ ಸ್ಯಾಟ್ ಅಂತ ಸಹ ಕರೀತಾರೆ. ಸೊ ಇದು ಮ್ಯಾಟ್, ಇದು ಸ್ಯಾಟ್. ಇನ್ನು ಸ್ಯಾಟ್ ನಲ್ಲಿ ಸಹ 90 ಪ್ರಶ್ನೆಗಳಿರುತ್ತವೆ. ಆದ್ರೆ ಈ 90 ಪ್ರಶ್ನೆಗಳಲ್ಲಿ 35 ಪ್ರಶ್ನೆಗಳು ವಿಜ್ಞಾನದಿಂದ, ಅಂದರೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಹಾಗೂ ಜೀವಶಾಸ್ತ್ರ. ಅಲ್ಲದೆ ಈ 35 ಪ್ರಶ್ನೆಗಳು ಸಮಾಜ ವಿಜ್ಞಾನದಿಂದ, ಅಂದರೆ ಇತಿಹಾಸ, ಭೂಗೋಳ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನದಿಂದ. ಇನ್ನು ಉಳಿದಂತ ಒಂದು 20 ಪ್ರಶ್ನೆಗಳು ಇವು ಗಣಿತ ವಿಷಯಕ್ಕೆ ಸಂಬಂಧಿಸಿದಂತ ಒಂದು ಪ್ರಶ್ನೆಗಳು ಇರ್ತವೆ. ಸೊ ಇಲ್ಲಿ ವಿದ್ಯಾರ್ಥಿ ತಾವು 8ನೇ ತರಗತಿಯಲ್ಲಿ ಎಕ್ಸಾಮ್ ಅನ್ನ ನೀಡ್ತಾ ಇದ್ದಾರೆ. ಸೊ ಪೇಪರ್ 2 ಸಹ 90 ಮಾರ್ಕ್ಸ್. ಆದರೆ ಈ ವಿಜ್ಞಾನ ಆಗಲಿ, ಸಮಾಜ ಆಗಲಿ ಹಾಗೂ ಗಣಿತ ಆಗಲಿ, ಈ ಎಲ್ಲಾ ಒಂದು ಪ್ರಶ್ನೆಗಳು ಹೆಚ್ಚು ಕಡಿಮೆ ತಮ್ಮ 5ರಿಂದ 8ನೇ ತರಗತಿವರೆಗೆ ಕಲಿತಿರುವಂತಹ ವಿಷಯಾಧಾರಿತ ಪ್ರಶ್ನೆಗಳಿರುತ್ತವೆ. ಸೊ ಇದಕ್ಕಾಗಿ ತಾವು ಹೆಚ್ಚು ಕಡಿಮೆ ನಿಮ್ಮ 6, 7, 8ನೇ ತರಗತಿ ಎಲ್ಲಾ ಒಂದು ಗಣಿತ, ವಿಜ್ಞಾನ ಹಾಗೂ ಸಮಾಜಶಾಸ್ತ್ರದ ಪುಸ್ತಕಗಳನ್ನ ಥರೋಲಿ ಕಂಪ್ಲೀಟ್ ಆಗಿ ತಾವು ಅಭ್ಯಾಸ ಮಾಡ್ಕೊಂಡ್ಬಿಟ್ರಿ ಈ ಎಕ್ಸಾಮ್ ಅನ್ನ ಅಥವಾ ಈ ಸೆಕೆಂಡ್ ಪೇಪರ್ ಅನ್ನ ಅಟೆಂಡ್ ಮಾಡೋದು ತುಂಬಾ ಈಸಿ ಆಗುವುದು. ಈಗ ವಿದ್ಯಾರ್ಥಿ ಅತ್ಯಂತ ಇಂಪಾರ್ಟೆಂಟ್ ಅಂತ ಒಂದು ಮಾಹಿತಿ, ಅದು NMMS ಪರೀಕ್ಷೆಯ ಆಯ್ಕೆ ಪ್ರಕ್ರಿಯೆ. ಸೊ ಯಾವ ರೀತಿ ತಮ್ಮ ಸೆಲೆಕ್ಷನ್ ಇಲ್ಲಿ ಆಗುವುದು, ಸೊ ಇದನ್ನ ಚೆನ್ನಾಗಿ ತಿಳ್ಕೊಂಡ್ಬಿಡಿ. ಈ ಪರೀಕ್ಷೆಯು 2 ಪ್ರಶ್ನೆ ಪತ್ರಿಕೆಗಳನ್ನ ಹೊಂದಿದೆ. ಈಗಾಗಲೇ ನಾವು ಇದರ ಬಗ್ಗೆ ವಿಷಯನ ತಿಳಿದುಕೊಂಡಿದ್ದೀವಿ.
ಸಾಮಾನ್ಯ ಮತ್ತು ಇತರೆ ಹಿಂದುಳಿದಂತ ವರ್ಗದ ವಿದ್ಯಾರ್ಥಿಗಳಿಗೆ ತಾವು ಸರಾಸರಿ ಕನಿಷ್ಠ 2 ಪತ್ರಿಕೆಗಳಲ್ಲಿ 40% ಅಂಕಗಳನ್ನ ಗಳಿಸಬೇಕು. ಅದೇ ರೀತಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ 2 ಪತ್ರಿಕೆಗಳಲ್ಲಿ ಸರಾಸರಿ 32% ಅಂಕಗಳನ್ನ ಪಡೆಯಬೇಕು. ಅಂದಾಗ ಮಾತ್ರ ತಾವು ಈ ಒಂದು NMMS ಪರೀಕ್ಷೆ ಪಡೆದು ಅರ್ಹತೆಯನ್ನ ಪಡೆದುಕೊಂಡಿದ್ರಂತ ಅರ್ಥ. ಸೊ ಇದನ್ನು ಪಡೆದುಕೊಂಡ ನಂತರ ಕೆಲವೊಂದು ನಿಯಮಗಳ ಪ್ರಕಾರ ಒಂದು ರ್ಯಾಂಕ್ ಅನ್ನ ಇಲ್ಲಿ ಆಯ್ಕೆ ಮಾಡಲಾಗುವುದು. ಆ ಒಂದು ಲಿಸ್ಟ್ ಅನ್ನು ಸಹ ನಂತರ ಬಿಡುಗಡೆ ಮಾಡಲಾಗುವುದು. ಆ ಲಿಸ್ಟ್ ನ ಒಂದು ಮಾಹಿತಿ ಸಹ ನಮ್ಮ ಚಾನೆಲ್ ಅಲ್ಲಿ ಡೆಫಿನೆಟ್ ಆಗಿ ಬಂದೇ ಬರುವುದು. ಅದಕ್ಕಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಲಿಸ್ಟ್ ಬಂದ ನಂತರ ತಮಗೆ ಇದರೊಂದು ಮಾಹಿತಿ ದೊರೆಯುವುದು. ಸೊ ಆಯ್ಕೆಯಾದ ನಂತರ ತಾವೊಂದು NMMS ಪರೀಕ್ಷೆಯಲ್ಲಿ ಪಾಸ್ ಆಗ್ತೀರಾ. ಸೊ ಅಲ್ಲಿಯವರೆಗೆ ತಮ್ಮ 8ನೇ ತರಗತಿ ಕಂಪ್ಲೀಟ್ ಆಗುತ್ತೆ. ಸೊ ಇನ್ನು 9ನೇ ತರಗತಿಯಿಂದ ಅಂದ್ರೆ ಇದರ ಒಂದು ರಿಸಲ್ಟ್ ಜನವರಿನಲ್ಲಿ ಎಕ್ಸಾಮ್ ನಡೀತಾ ಇದೆ. ಸೊ ರಿಸಲ್ಟ್ ಹೆಚ್ಚು ಕಡಿಮೆ ತಮಗೆ ಫೆಬ್ರವರಿ ಎಂಡ್ ಅಥವಾ ಮಾರ್ಚ್ ನಲ್ಲಿ ಇದರ ಒಂದು ರಿಸಲ್ಟ್ ದೊರೆಯುವುದು. ಸೊ ನಂತರ ತಮ್ಮ ಒಂದು 9ನೇ ತರಗತಿಯಿಂದ ಪ್ರತಿ ತಿಂಗಳಿಗೆ 1,000 ರೂಪಾಯಿ, ವಿದ್ಯಾರ್ಥಿ ಚೆನ್ನಾಗಿ ತಿಳ್ಕೊಂಡ್ಬಿಡಿ, ಪ್ರತಿ ತಿಂಗಳಿಗೆ 1,000 ರೂಪಾಯಿ. ಸೊ ಈ ರೀತಿ ನಂತರದ 4 ವರ್ಷಗಳವರೆಗೆ ತಮಗೆ ಈ ರೀತಿ ಕಂಟಿನ್ಯೂಸ್ ಆಗಿ ಸ್ಕಾಲರ್ಶಿಪ್ ಬರುವುದು. ಇದರ ಅರ್ಥ ಏನು? 9ನೇ ತರಗತಿ, 10ನೇ ತರಗತಿ, 11ನೇ ತರಗತಿ, 12ನೇ ತರಗತಿ. ಸೊ ಪ್ರತಿ ತರಗತಿಯ ನಿಮಗೆ ಪ್ರತಿ ವರ್ಷಕ್ಕೆ ಪ್ರತಿ ತಿಂಗಳಿಗೆ 1,000 ರೂಪಾಯಿ. ಇದರ ಅರ್ಥ ವರ್ಷಕ್ಕೆ 12,000 ರೂಪಾಯಿಯಂತೆ ಗುಣಾಕಾರ ತಾವು ಇದನ್ನು 4 ಮಾಡ್ಕೊಂಡ್ಬಿಟ್ರೆ 40,000 ರೂಪಾಯಿಗಳು. ಸೊ ಹೆಚ್ಚು ಕಡಿಮೆ ಒಂದು 50,000 ರೂಪಾಯಿಗಳು ತಮಗೆ ಇಲ್ಲಿ ದೊರೀತವೆ. ನೋಡಿ, ಸ್ವಲ್ಪ ಅಭ್ಯಾಸ ಮಾಡಿ ಒಂದು ಪರೀಕ್ಷೆ ಅಟೆಂಡ್ ಮಾಡೋದರಿಂದ ತಮಗೆ ಮನೇಲೆ ಕೂತ್ಕೊಂಡು ಪ್ರತಿ ತಿಂಗಳು 1,000 ರೂಪಾಯಿಯಂತೆ 4 ವರ್ಷಕ್ಕೆ 50,000 ರೂಪಾಯಿಗಳು ಸರ್ಕಾರ ತಮಗೆ ಒಂದು ಸ್ಕಾಲರ್ಶಿಪ್ ಆಗಿ ನೀಡ್ತಾ ಇದೆ. ಸೊ ಇದನ್ನು ಬಳಸಿಕೊಂಡು ತಾವು ತಮ್ಮ ಮುಂದಿನ ಅಭ್ಯಾಸನ ಅಭ್ಯಾಸ ಮಾಡ್ಕೋಬಹುದು. ಸೊ ಒಂದು ಒಳ್ಳೆ ಅವಕಾಶ, ತಪ್ಪಿಸ್ಕೋಬಿಡಿ. ಸೊ ಹೇಗಾದ್ರೂ ಮಾಡಿ ಒಂದು ಅಭ್ಯಾಸನ ಚೆನ್ನಾಗಿ ತಿಳ್ಕೊಂಡು ಪ್ರತಿ ಬಾರಿ ಬೇರೆ ಬೇರೆ ಸಮಸ್ಯೆಗಳನ್ನ ಬಿಡಿಸ್ಕೊಂಡು ತಾವು ಈ ಎಕ್ಸಾಮ್ಗೆ ತಯಾರಿ ಮಾಡ್ಕೊಳ್ಳೇಬೇಕು. ಓಕೆ, ಸೊ ವಿದ್ಯಾರ್ಥಿ ಇನ್ನು ವಿದ್ಯಾರ್ಥಿ ವೇತನ ವಿತರಣೆ. ಸೊ ತಾವೊಂದು ಎಕ್ಸಾಮ್ ಪಾಸ್ ಆಗಿ ಒಂದು ಸ್ಕಾಲರ್ಶಿಪ್ಗೆ ಅರ್ಹರಾದರೆ ಯಾವ ರೀತಿ ಈ ವೇತನ ತಮಗೆ ದೊರೆಯುವುದು. ಇದಕ್ಕಾಗಿ ಡೈರೆಕ್ಟ್ ಈ ಒಂದು ಸ್ಕಾಲರ್ಶಿಪ್ ತಮ್ಮ ಬ್ಯಾಂಕ್ ಖಾತೆಗೆ ಬರುವುದು. ಇದಕ್ಕಾಗಿ NSP 2.0 ನಲ್ಲಿ 9ನೇ ತರಗತಿಗೆ ಬಂದಾಗ ತಾವು ರಿಜಿಸ್ಟರ್ ಮಾಡ್ಕೋಬೇಕಾಗುವುದು. ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಹಾಗೂ ತಮ್ಮ ಶಾಲೆಯಲ್ಲಿ ಶಿಕ್ಷಕರು ಸಹ ಇದರ ಬಗ್ಗೆ ತಿಳಿಸರು. ಸೊ ಇದು ನೆಕ್ಸ್ಟ್ ಎಕ್ಸಾಮ್ ಪಾಸ್ ಆದ ನಂತರ. ಇನ್ನೇನು ಎಕ್ಸಾಮ್ ಪಾಸ್ ಆಗ್ಬಿಟ್ರಿ, ಸ್ಕಾಲರ್ಶಿಪ್ ಸಹ ಬಂತು. ಆದ್ರೆ ಸ್ಕಾಲರ್ಶಿಪ್ ಅನ್ನ 4 ವರ್ಷಗಳವರೆಗೆ ಪಡೆಯಬೇಕಾದ್ರೆ ಕೆಲವೊಂದು ಕಂಡೀಷನ್ಸ್ ಗಳಿವೆ. ಅವೇನಪ್ಪ ಕಂಡೀಷನ್ಸ್, ಅವುಗಳನ್ನು ಸಹ ನೋಡ್ಕೊಂಡ್ಬಿಡೋಣ ಬನ್ನಿ.
ಇಲ್ಲಿ ನೋಡಿ ವಿದ್ಯಾರ್ಥಿಗಳು, ಆ ಕಂಡೀಷನ್ಸ್ಗಳು ಯಾವುವು? ಮೊದಲನೇ ಒಂದು ಕಂಡೀಷನ್ ಏನಪ್ಪಾ ಅಂತಂದ್ರೆ, ವಿದ್ಯಾರ್ಥಿ ವೇತನಕ್ಕೆ ಆಯ್ಕೆಯಾದಂತಹ ವಿದ್ಯಾರ್ಥಿಗಳು 9 ಮತ್ತು 11ನೇ ತರಗತಿಗಳಲ್ಲಿ ಕನಿಷ್ಠ 55ರಷ್ಟು ಅಂಕಗಳನ್ನು ಮತ್ತು 10ನೇ ತರಗತಿಯಲ್ಲಿ ಕನಿಷ್ಠ 60 ಅಂಕಗಳನ್ನ ಗಳಿಸಲೇಬೇಕು. ಅಂದಾಗ ಮಾತ್ರ ಈ ಒಂದು ಸ್ಕಾಲರ್ಶಿಪ್ ಪ್ರತಿ ವರ್ಷ ತಮಗೆ ದೊರೆಯುವುದು. ಇದರ ಅರ್ಥ 8ನೇ ತರಗತಿಯಲ್ಲಿ ತಾವೇನ್ ಪರ್ಫಾರ್ಮೆನ್ಸ್ ತೋರಿಸ್ತಿರಲ್ಲ, ಅದಕ್ಕಿಂತ ಬೆಟರ್ ಪರ್ಫಾರ್ಮೆನ್ಸ್ 9th, 10th, 11th ಈ ರೀತಿ ಅದು ಹೆಚ್ಚಾಗ್ತಾನೆ ಹೋಗ್ಬೇಕು. ನೆಕ್ಸ್ಟ್, ಆಯ್ಕೆಯಾದಂತ ವಿದ್ಯಾರ್ಥಿಗಳು ಸರ್ಕಾರಿ ಆಗಲಿ ಅಥವಾ ಅನುದಾನಿತ ಆಗಲಿ ಅಥವಾ ಅನ್ಏಡೆಡ್ ಸ್ಕೂಲ್ ನಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು. ತಾವು 8ನೇ ತರಗತಿಯಲ್ಲಿ ಎಕ್ಸಾಮ್ ನ ಕೂತ್ಕೋತೀರಾ, 9th standard ಗೆ ಮತ್ತೆ ತಾವು ಒಂದು ಹಾಸ್ಟೆಲ್ಗೆ ಅಡ್ಮಿಷನ್ ತೆಗೆದುಕೊಂಡ್ಬಿಟ್ರೆ ಈ ಒಂದು ಸ್ಕಾಲರ್ಶಿಪ್ ಬರೋದಿಲ್ಲ. ಸೊ ತಾವು ಈ ಸರ್ಕಾರಿ, ಏಡೆಡ್ ಅಥವಾ ಅನ್ಏಡೆಡ್ ಸ್ಕೂಲ್ ನಲ್ಲಿ ತಮ್ಮ ವಿದ್ಯಾಭ್ಯಾಸನ ಮುಂದುವರಿಸಬೇಕು. ಇವು ಕೆಲವೊಂದು ಕಂಡೀಷನ್ಸ್. ನೆಕ್ಸ್ಟ್ ಮೂರನೇ ಕಂಡೀಷನ್ ಏನಪ್ಪಾ ಅಂತಂದ್ರೆ, 9th ಆಗ್ಲಿ 10th ಆಗ್ಲಿ 11ನೇ ತರಗತಿಯಲ್ಲಿ ಅಂದ್ರೆ PUC 1 ಅಲ್ಲಿ ತಾವು ಪ್ರಥಮ ಪ್ರಯತ್ನದಲ್ಲೇ ತಾವು ಪಾಸ್ ಆಗಬೇಕು. ಸೊ ಫಸ್ಟ್ ಅಟೆಂಪ್ಟ್ ನಲ್ಲಿ, ಫಸ್ಟ್ ಚಾನ್ಸ್ ನಲ್ಲಿ ಅಂದ್ರೆ ವಾರ್ಷಿಕ ಪರೀಕ್ಷೆಯಲ್ಲಿ ತಾವು ಪಾಸ್ ಆಗಬೇಕು. ಸೊ ಅದರಲ್ಲಿ ಫೇಲ್ ಆಗ್ಬಿಟ್ಟು ಮತ್ತೆ ರೀ ಎಕ್ಸಾಮ್ ಬರೆದು ಪಾಸ್ ಆದ್ರೆ ಈ ಒಂದು ಸ್ಕಾಲರ್ಶಿಪ್ ನೆಕ್ಸ್ಟ್ ನಮಗೆ ಬರೋದಿಲ್ಲ. ಓಕೆ, ನೆಕ್ಸ್ಟ್, ವಿದ್ಯಾರ್ಥಿಗಳು ಯಾವ್ದಾದ್ರು ಒಂದು ಯೋಜನೆ ವಿದ್ಯಾರ್ಥಿ ವೇತನ ಮಾತ್ರ ಪಡೆಯಲು ಅರ್ಹರಿರುತ್ತಾರೆ. ಇದರ ಬಗ್ಗೆ ಶಾಲೆಯಲ್ಲಿ ತಿಳಿಸಲಾಗುವುದು. ನೆಕ್ಸ್ಟ್, ತಾವು ITI ಅಥವಾ ಡಿಪ್ಲೊಮಾ ಕೋರ್ಸ್ ಅಲ್ಲಿ ವ್ಯಾಸಂಗ ಮಾಡುವವರು ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗುವುದಿಲ್ಲ. ಸೊ 9th standard ನಲ್ಲಿ ತಾವು ಸ್ಕಾಲರ್ಶಿಪ್ ತಗೋತೀರಾ, 10th standard scholarship ತಗೋತೀರಾ, 10th ಆದ್ಮೇಲೆ ತಾವು ITI ಅಥವಾ ಡಿಪ್ಲೊಮಾಗೆ ಹೋದರೆ ಈ ಒಂದು ಸ್ಕಾಲರ್ಶಿಪ್ ತಮಗೆ ದೊರೆಯುವುದಿಲ್ಲ. ಓಕೆ, ಇನ್ನು ಕೊನೆಯದಾಗಿ ವಿದೇಶಗಳಲ್ಲಿ ವ್ಯಾಸಂಗ ಮಾಡುವಂತ ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿ ವೇತನ ಬರುವುದಿಲ್ಲ. ಸೊ ಇವು ಈ ವಿದ್ಯಾರ್ಥಿ ವೇತನಕ್ಕೆ ಕೆಲವೊಂದು ಕಂಡೀಷನ್ಸ್. ಈ ವಿದ್ಯಾರ್ಥಿ ಬಹಳಷ್ಟು ಡೀಟೇಲ್ ಆಗಿ ನಾವು ಇದರ ಬಗ್ಗೆ ತಿಳಿದುಕೊಂಡಿದ್ದೀವಿ. ಇನ್ನು ಈ ಎಕ್ಸಾಮ್ ಕೂತ್ಕೊಳ್ಳಿಕ್ಕೆ ಫೀಸ್ ಎಷ್ಟು, ಸೊ ಶುಲ್ಕ ಎಷ್ಟು, ಅದನ್ನು ಸಹ ತಿಳಿದುಕೊಳ್ಳೋಣ ಬನ್ನಿ. ವಿದ್ಯಾರ್ಥಿ ತಾವಿಲ್ಲಿ ನೋಡಬಹುದು NMMS 2020-21ನೇ ಪರೀಕ್ಷೆ ಶುಲ್ಕದ ವಿವರ. ಸೊ ಸರ್ಕಾರಿ ಆಗ್ಲಿ, ಏಡೆಡ್ ಸ್ಕೂಲ್ ಆಗ್ಲಿ ಅಥವಾ ಅನ್ಏಡೆಡ್ ಸ್ಕೂಲ್ ಆಗ್ಲಿ, ಇವುಗಳ ಎಲ್ಲ ವಿದ್ಯಾರ್ಥಿ ಇಲ್ಲಿ ಅರ್ಜಿ ಶುಲ್ಕ ಇರೋದಿಲ್ಲ. ಆದರೆ ಇಲ್ಲೊಂದು ಚಿಕ್ಕ ಪರೀಕ್ಷಾ ಶುಲ್ಕವಿದೆ. ಪರೀಕ್ಷಾ ಶುಲ್ಕ ಎಂದರೆ ವಿದ್ಯಾರ್ಥಿ ಇದು ಜನರಲ್ ವಿದ್ಯಾರ್ಥಿಗಳಾಗಿರ್ಬಹುದು ಅಥವಾ ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಇದು ಕೇವಲ 20 ರುಪೀಸ್ ಜಸ್ಟ್ ಒಂದು ಎಕ್ಸಾಮ್ ಫೀಸ್ ಅಂತ ತೆಗೆದುಕೊಳ್ತಿದ್ದಾರೆ. ಅದೇ ರೀತಿ SC ಆಗಿರ್ಬೋದು, ST ಆಗಿರ್ಬೋದು, ಇಂತಹ ವಿದ್ಯಾರ್ಥಿ ಕೇವಲ ಇದು 10 ರುಪೀಸ್ ಒಂದು ಪರೀಕ್ಷಾ ಶುಲ್ಕ. ಸೊ ಬಹಳ ಕಡಿಮೆ ಪರೀಕ್ಷಾ ಶುಲ್ಕವಿದೆ, ಆದ್ರೆ ನಿಮ್ಮ ಪ್ರಯತ್ನ ಬಹಳ ದೊಡ್ಡದಾಗಬೇಕು. ಸೊ ಅಂದಾಗ ಮಾತ್ರ ತಾವು ಈ ಸ್ಕಾಲರ್ಶಿಪ್ ನ ಪಡೆದುಕೋಬಹುದು. ಇನ್ನು ಈ ಎಕ್ಸಾಮ್ ಪೇಪರ್ ಯಾವ ರೀತಿ ಇರುತ್ತೆ ಈಗಾಗಲೇ ನಾವು ಅದನ್ನ ಡಿಸ್ಕಸ್ ಮಾಡಿದೀವಿ. ಒಂದ್ ಬಾರಿ ಮತ್ತೊಂದ್ ಬಾರಿ ಇದನ್ನ ನೋಡ್ಕೊಳ್ಳೋಣ ಬನ್ನಿ. ಮೊದಲನೇ ಒಂದು ಎಕ್ಸಾಮ್ ಬಂದ್ಬಿಟ್ಟು ಇದು ಮ್ಯಾಟ್ ಎಕ್ಸಾಮ್. ಸೊ ಇಲ್ಲಿ ಒಟ್ಟು ಪ್ರಶ್ನೆಗಳು 90, ಸೊ ಸಮಯ 90 ನಿಮಿಷ.
ಇದು ಮೊದಲನೇ ಒಂದು ಪೇಪರ್. ಸೆಕೆಂಡ್ ಪೇಪರ್ ಬಂದ್ಬಿಟ್ಟು ಇದು ಸ್ಯಾಟ್ ಎಕ್ಸಾಮ್, ಅಂದ್ರೆ ವ್ಯಾಸಂಗಿಕ ಪ್ರವೃತ್ತಿ ಪರೀಕ್ಷೆ. ಸೊ ಇಲ್ಲಿ ಸಹ 90 ಅಂಕಗಳು ಮತ್ತೆ 90 ನಿಮಿಷ ಒಂದು ಟೈಮ್ ಲಿಮಿಟ್. ಅದರಲ್ಲಿ 35 ಪ್ರಶ್ನೆಗಳು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ, 35 ಪ್ರಶ್ನೆಗಳು ಸಮಾಜಕ್ಕೆ ಸಂಬಂಧಪಟ್ಟಂತೆ, 20 ಪ್ರಶ್ನೆಗಳು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ. ಈ ಎಲ್ಲಾ ಪ್ರಶ್ನೆಗಳು ತಮ್ಮ 6th, 7th ಮತ್ತು 8th standard ನ ಕಂಪ್ಲೀಟ್ ಸೆಮಿಸ್ಟರ್ 1 ಮತ್ತು ಸೆಮಿಸ್ಟರ್ 2 ಒಂದು ಪಠ್ಯಪುಸ್ತಕವನ್ನು ಒಳಗೊಂಡಂತೆ ಎಲ್ಲಾ ಕ್ವಶನ್ಗಳು ಇರುತ್ತವೆ. ಸೊ ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡ್ಬಿಡಿ. ಓಕೆ, ಇನ್ನು ಪರೀಕ್ಷೆ ಯಾವಾಗ, ಅದರ ವೇಳಾಪಟ್ಟಿ ಹೇಗೆ, ಈ ಕೊನೆ ವಿಷಯವನ್ನು ಸಹ ನಾವೀಗ ತಿಳ್ಕೊಳ್ಳೋಣ ಬನ್ನಿ. ಸೊ ಇದು ವಿದ್ಯಾರ್ಥಿ ನಿಮ್ಮ NMMS 2020-21 ಪರೀಕ್ಷಾ ವೇಳಾಪಟ್ಟಿ. ಮೊದಲನೇ ಎಕ್ಸಾಮ್ ಬಂದ್ಬಿಟ್ಟು ಇದು ಭಾನುವಾರ ಜನವರಿ 24ರಂದು ಈ ಎಕ್ಸಾಮ್ ಇರುವುದು. ಸೊ ಸಮಯ ಬೆಳಗ್ಗೆ 10 ಗಂಟೆಯಿಂದ 11:30ರವರೆಗೆ, ಅಂದ್ರೆ 90 ನಿಮಿಷಗಳು. ಅದೇ ರೀತಿ ಎರಡನೇ ಒಂದು ಎಕ್ಸಾಮ್ ಅಂದ್ರೆ ಸ್ಯಾಟ್ ಎಕ್ಸಾಮ್, ಇದು ಭಾನುವಾರ, ಅದೇ ಸೇಮ್ ಡೇ, ಆದರೆ ಟೈಮ್ ಲಿಮಿಟ್ ಇದು ಮಧ್ಯಾಹ್ನ 2 ಗಂಟೆಯಿಂದ 3:30ರವರೆಗೆ. ಸೊ ಈ 90 ನಿಮಿಷಗಳು ಈ ಎರಡನೇ ಪೇಪರ್. ಸೊ ಈ ರೀತಿ ಇದು ಟೈಮ್ ಟೇಬಲ್. ಸೊ ವಿದ್ಯಾರ್ಥಿಗಳು, ಈ ಒಂದು ನಾವು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ NMMS ಕುರಿತು ಬಹಳಷ್ಟು ಮಾಹಿತಿಯನ್ನು ತಿಳ್ಕೊಂಡಿದೀವಿ. ಸೊ ಇನ್ನು ನೆಕ್ಸ್ಟ್ ತಮ್ಮ ಕೆಲಸ ಏನಪ್ಪಾ ಅಂತಂದ್ರೆ, ಈಗ ತಮ್ಮ ಸ್ಕೂಲ್ಗೆ ಹೋಗಿ ಅಥವಾ ತಮ್ಮ ಟೀಚರ್ಗೆ ಅಪ್ರೋಚ್ ಮಾಡಿ ಈ ಒಂದು ಆನ್ಲೈನ್ ಅರ್ಜಿಯನ್ನ ತಾವು ಹಾಕ್ಬೇಕು. ಸೊ ಆನ್ಲೈನ್ ಅರ್ಜಿಯನ್ನು ಹಾಕ್ಲಿಕ್ಕೆ ಈಗಾಗಲೇ ಡೇಟ್ ಅನ್ನ ಸಹ ತಿಳಿಸಲಾಗಿದೆ. ಸೊ ವಿದಿನ್ ಡೇಟ್ ಆನ್ಲೈನ್ ಅರ್ಜಿಯನ್ನ ಹಾಕಿ ಅಭ್ಯಾಸನ ಸ್ಟಾರ್ಟ್ ಮಾಡ್ಕೊಂಡ್ಬಿಡಿ. ಸೊ ಜನವರಿಯಲ್ಲಿ ಈ ಒಂದು ಎಕ್ಸಾಮ್ ಇರುವುದು. ಎಕ್ಸಾಮ್ ನಲ್ಲಿ ತಾವು ಚೆನ್ನಾಗಿ ಪರ್ಫಾರ್ಮೆನ್ಸ್ ತೋರಿಸಿದರೆ ತಮಗೆ 4 ವರ್ಷಗಳವರೆಗೆ ಕಂಟಿನ್ಯೂಸ್ ಆಗಿ ಸ್ಕಾಲರ್ಶಿಪ್ ದೊರೆತಾ ಇರ್ತದೆ. ತಮಗೆ ಬಹಳಷ್ಟು ಹೆಲ್ಪ್ ಆಗೋದು. ತಮ್ಮ ಒಂದ್ ರೀತಿ ತಾವು ತಮ್ಮ ಪೇರೆಂಟ್ಸ್ಗೂ ಸಹ ಹೆಲ್ಪ್ ಮಾಡಿದ ಹಾಗೆ, ಅವರ ಆರ್ಥಿಕ ಒಂದು ಪ್ರಾಬ್ಲಮ್ ಸಹ ತಾವು ಕಡಿಮೆ ಮಾಡಿದ ಹಾಗೆ, ಹೌದಲ್ಲ? ಸೊ ಅದಕ್ಕಾಗಿ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಇದಕ್ಕೆ ಸಂಬಂಧಪಟ್ಟಂತ ಹಾಗೂ 8ನೇ ತರಗತಿ ಸಂಬಂಧಪಟ್ಟಂತ, 7ನೇ ತರಗತಿ ಸಂಬಂಧಪಟ್ಟಂತ ಹಾಗೂ 6ನೇ ತರಗತಿ ಸಂಬಂಧಪಟ್ಟಂತ ಗಣಿತ ಹಾಗೂ ವಿಜ್ಞಾನದ ಬಹಳಷ್ಟು ವಿಡಿಯೋ ನಮ್ಮ ಚಾನೆಲ್ ಅಲ್ಲಿ, ಅವುಗಳನ್ನು ನೋಡಿ ತಮ್ಮ NMMS exam ಅನ್ನ ಬೆಸ್ಟ್ ಮಾಡ್ಕೊಂಡ್ಬಿಡಿ. ಅಂತ ಬಹಳಷ್ಟು ವಿಡಿಯೋಗಳ ಜೊತೆಗೆ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.